ಕ್ರಾಂತಿಕಾರಿ ಪಾದಯಾತ್ರೆಗೆ ಮತ್ತು ಮಾದಿಗರ ಒಳ ಮೀಸಲಾತಿ ಹೋರಾಟದ ಸುಮಾರು ಎಂಬತ್ತೊಂಬತ್ತು ದಿನಗಳ ಕಾಲ ತಮ್ಮೆಲ್ಲ ಭೀಮ ಸೈನಿಕರು ಮಕ್ಕಳು ಹೆಂಡತಿ ಕುಟುಂಬ ಆರೋಗ್ಯದ ಸಮಸ್ಯೆ ಎಲ್ಲ ಕೂಡ ಎದುರಿಸಿ ಇವತ್ತು ಈ ಒಂದು ಕ್ರಾಂತಿಕಾರಿ ಹೋರಾಟನ ಬೆಂಗಳೂರಿಗೆ ತಂದು ತಲುಪಿಸಿದರೆ ಇವರೆಲ್ಲರಿಗೂ ಪಾದಕ್ಕೆ ನಾನು ನಮಸ್ಕರಿಸ್ತಾ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಗಣ್ಯರಿಗೂ ಕೂಡ ನಾನು ಭೀಮ ವಂದನೆಗಳು ಸಲ್ಲಿಸ್ತಾ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಭೀಮ ಬಂಧುಗಳಿಗೂ ಕೂಡ ಭೀಮನ ಮನೆಗಳು ಸಲ್ಲಿಸ್ತಾ ಬಂಧುಗಳೇ ವೇದಿಕೆ ಮೇಲೆ ತುಂಬಾ ಜನ ಮಾತಾಡರಿದ್ದಾರೆ ನಾನು ಎರಡು ನಿಮಿಷ ಮಾತ್ರ ತಗೊಂಡ್ತೀನಿ ಬಂಧುಗಳೇ ಮಾದಿಗಿರು ಮೈ ಮರೆತು ಮಲಗಬೇಡಿ ನಿಮಗೆ ಮೀಸಲಾತಿ ಒಳ ಮೀಸಲಾತಿ ಇನ್ನೂ ಕೂಡ ದಕ್ಕಿಲ್ಲ ನಿಮ್ಮನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅವಿವೇಕಿಗಳು ದಯವಿಟ್ಟು ಮೈ ಮರಿಬೇಡಿ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಬ್ರಾಹ್ಮಣ ಸಮುದಾಯಕ್ಕೆ ಹತ್ತು ಪರ್ಸೆಂಟ್ ಮೀಸಲಾತಿ ಇದೆ ಆ ಹತ್ತು ಪರ್ಸೆಂಟ್ ಮೀಸಲಾತಿ ಇರ್ತಕ್ಕಂಥ ಬ್ರಾಹ್ಮಣರು ಸರ್ಕಾರಿ ನೌಕರಿ ತಗೊಂಡ್ರು ಕೂಡ ಯಾವುದೋ ಒಂದು ದೇವಸ್ಥಾನದಲ್ಲಿ ಅರ್ಚನೆ ಮಾಡೋದು ಬಿಟ್ಟಿಲ್ಲ ಬಿಟ್ಟಿದಾರ ಬಿಟ್ಟಿಲ್ಲ ಮಾದಗಿರಿಗಿನ್ನ ಒಳ ಮೀಸಲಾತಿ ಸಿಕ್ಕಿಲ್ಲ ಜಾಡ್ ಸುಬ್ಬಿಡ್ತಾರೆ ಅಚ್ಚರ್ನ ಮೈ ಮರಿಬೇಡಿ ನಿಮ್ಮನ್ನ ರಾಜಕೀಯವಾಗಿ ಎದುರಿಸ್ತಾ ಇದಾರೆ ನಿಮ್ಮನ್ನ ದೂರ ತಳ್ತಾ ಇದಾರೆ ನಿಮಗೆ ದಾರಿ ತಪ್ಪಿಸ್ತಾ ಇದಾರೆ ಭಾಸ್ಕರ್ ಪ್ರಸಾದ್ ಅವರಿಗೆ ನಾನು ಮಾತು ಕೇಳ್ತೀನಿ ಹೇಳಕ್ಕೂ ಇಷ್ಟಪಡ್ತೀನಿ ಭಾಸ್ಕರ್ ಪ್ರಸಾದ್ ಅವರು ಇಲ್ಲಿ ಲೀಡ್ರಲ್ಲ ಒಳ ಮೀಸಲಾತಿ ನಿಮಗೆ ಲೀಡ್ರು ಒಳ ಮೀಸಲಾತಿ ಇಲ್ಲಿ ಅಧ್ಯಕ್ಷತೆ ನಮ್ಮ ಮಕ್ಕಳಿಗೋಸ್ಕರ ನಾವು ಈ ಒಳ ಮೀಸಲಾತಿ ಹೋರಾಟನ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಇವತ್ತು ಇಲ್ಲಿವರೆಗೆ ತಂದಿದ್ದಾರೆ ಭಾಸ್ಕರ್ ಪ್ರಸಾದ್ ಅವರು ಈ ಹೋರಾಟನ ಬೆಂಗಳೂರಲ್ಲಿ ಮಾಡಲ್ಲ ಅಂತ ಬೆದರಿಕೆ ಕೂಡ ಹಾಕಿದ್ದಾರೆ ಜನಗಳು ಯಾರು ನಮ್ಮೂರೇ ಬೇರೆಯವ್ರಿಗೆ ಯಾವ್ದವ್ರಿ ಇಲ್ಲ ನಮ್ಮೋರೇ ಮನೋವಾದಿಗಳು ಅವ್ರ ಜೊತೆಗೆ ಸೇರಿ ಭಾಸ್ಕರ್ ಪ್ರಸಾದ್ ಅವರಿಗೆ ஜீவ பெதுக்கை கரை பந்தாவே ரெக்கார்டு கூட இது தாக்கத்தூரா அந்த கருதே பண்ணி இது கர்நாடக மாதிரி கர்க்கண்ட் பண்ணிட்டீங்க நினைக்கு தாக்கே மாதிரி ஒன் பர்செண்ட் பண்ணாதே ஏனா ஜீவக்க குத்தாத நீ ஒழு கூட ஏன ಒಬ್ರು ಕೂಡ ಹೆಸರು ಹಾಕಿರಲ್ಲ ಅಂತ ಹೇಳ್ತೀನಿ ಹೇಳಕ್ ಬಯಸ್ತೀನಿ ಬಂದೇಳ ತಾವೆಲ್ಲರೂ ಬಂದೀರ ಒಳ ಮೀಸಲಾತಿ ಬರ್ರೆ ಕೇಕೆ ಹೊಡಿಲಿಕ್ಕೆ ಶಿಳ್ಳೆ ಹೊಡಿಲಿಕ್ಕೆ ಕುಣಿಲಿಕ್ಕೆ ಅಲ್ಲ ಇನ್ನು ಮುಂದೆ ನಮ್ಮ ಗಣ್ಯರು ಮಾತಾಡಿದ್ದಾರೆ ಬಹಳ ಹೋಗೋದಿದೆ ಖಂಡಿತವಾಗಿ ಈ ಒಳ ಮೀಸಲಾತಿ ಎಲ್ಲಿವರೆಗೂ ಹೋಗುತ್ತೋ ನಾನು ಛಲವಾದಿ ಸಮುದಾಯ ನಿಜ ಆದ್ರೆ ನನ್ನಲ್ಲಿ ಮಾನವೀಯತೆ ಇದೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ ಸಾಮಾಜಿಕ ನ್ಯಾಯಕ್ಕೋಸ್ಕರ ಈ ಸಮುದಾಯದ ಜೊತೆಗೆ ಪ್ರಾಣ ಕೊಡಲಿಕ್ಕೂ ಸಿದ್ಧ ಆಯ್ತಿನಿ ಮುಂದೆ ಇಡ್ತೀನಿ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ನನ್ನ ಮಾತು ಬಂದ್ಗಳ ನನ್ನಿಂದ ಯಾರಿಗಾದರೂ ಮನಸ್ಸಿಗೆ ನೋವಾಗಿದ್ರೆ ದಯವಿಟ್ಟು ಕ್ಷಮಿಸಿ ನಾನು ಮನಸ್ಸಿಗೆ ನೋವು ಮಾಡ್ಲಿಕ್ಕಾಗ್ಲಿ ನಿಮ್ಮನ್ನ ಈಗ ಮಾಡ್ಲಿಕ್ಕಾಗ್ಲಿ ಬಂದಿಲ್ಲ ಈ ಸಮುದಾಯ ಸಾವಿರಾರು ವರ್ಷಗಳಿಂದ ಮಳೆ ಇದೆ ಈ ಸಮುದಾಯ ಸಾವಿರಾರು ವರ್ಷಗಳಿಂದ ಚಪ್ಪಲಿ ಹೊಲಿತಾ ಇದೆ ನಿಮಗೆ ಆದ್ರೂ ಇಲ್ಲ ನಿಮಗೆ ಈ ಸಮುದಾಯ ಇಲ್ಲ ಎಷ್ಟು ತುಳಿತ್ರ ಈ ಸಮುದಾಯನ ತುಳಿಬೇಡಿ ಪಾಪಕ್ಕೆ ವಕ್ರನ ಈ ಸಮುದಾಯನ ತುಳಿದ್ರೆ ನಿಮ್ಮ ಮಕ್ಕಳಿಗೆ ಕೂಡ ಸಿಗಲ್ಲ ಈ ಸಮುದಾಯನ ತುಳಿಬೇಡಿ ದಯವಿಟ್ಟು ನಿಮಗೆ ಈ ಸಮುದಾಯಕ್ಕೆ ಸಹಾಯ ಮಾಡಲಿಕ್ಕಿದ್ರೆ ಮಾಡಿ ಇಲ್ಲಾಂದ್ರೆ ದೂರ ಇರಿ ಈ ಸಮುದಾಯಕ್ಕೆ ಮೋಸ ಮಾಡಬೇಡಿ ಈ ಪೀಳಿಗೆ ಬೀದಿಯಲ್ಲಿ ಚಪ್ಪಲಿ ಇದೆ ಚಪ್ಪ ಈಗ ಪೀಳಿಗೆ ಮುನ್ಸಿಪಾಲಿಟಿಯಲ್ಲಿ ಕಸ ಎತ್ತಿದೆ ನಾಳೆ ಆ ಒಂದು ವ್ಯವಸ್ಥೆಗೆ ಬರಬಾರದು ಅಂತೇಳಿ ಈ ಒಳ ಮೀಸಲಾತಿಗೆ ನನ್ನ ಸಂಪೂರ್ಣ ಬೆಂಬಲ ಇದೆ ಒಂದು ವೇಳೆ ಒಳ ಮೀಸಲಾತಿಗೆ ಹಣಸ ಏ ನನ್ನ ಕಮ್ಮಿ ಬಿದ್ರೆ ನನ್ನ ಮನೆ ಕೂಡ ಮಾರಾಟ ಮಾಡಿ ನಾನು ಕೊಡ್ಲಿಕ್ಕೆ ಎರಡನಿ